ಹಾಯ್ ಫ್ರೆಂಡ್ಸ್, ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ಏನೈತಿ ಇವತ್ತಿನ ಸಿಹಿ ಸುದ್ದಿ ಅಂತ ತಿಳಿಬೋದು. ಒಳ್ಳೆ ರೇಟು, Onion rate ಇವತ್ತು ಹದಿನಾರು ಏಳು ಇಪ್ಪತ್ತು ಇಪ್ಪತ್ತೈದು ರನ್ ಮಾರ್ಕೆಟಲ್ಲಿ ಏನು ರೇಟ್ ಐತಿ, ಸೂಪರ್ ಮಾರ್ಕೆಟ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ಈರುಳ್ಳಿ, ಶುಂಠಿ ಈ ರೀತಿ ಮಾರ್ಕೆಟ್ ಡೇಟ್ ಅಪ್ಡೇಟ್ ಆಗ್ತದೆ. ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ರೇಟ್ ಏನಂತ ಅನ್ನೋದು ಗೊತ್ತಾಗ್ತದೆ. ಐವತ್ತು ಕೆ ಜಿಗೆ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಏಳ್ನೂರ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಒಂದು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಎಂಟುನೂರು ರೂಪಾಯಿ ಐವತ್ತು ಕೆ ಜಿ, ಒಂದು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಐವತ್ತು ಕೆ ಜಿಗೆ ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಅಂದರೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಒಂಬೈನೂರು ರೂಪಾಯಿ ಇದೆ, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್. ಇಂದಿನ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಇನ್ನೊಂದು ಟಾಪ್ ರೇಟ್, ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಸಾವಿರ ರೂಪಾಯಿಗೆ ಐವತ್ತು ಕೆ ಜಿ, ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟ್ ಒಂದು ಕ್ವಿಂಟಲು ಇದಾಗಿದೆ. ಇಂದಿನ ಯಶವಂತಪುರ ಮಾರುಕಟ್ಟೆಯಲ್ಲಿ ಈ ರೇಟ್ ಚೇಂಜಸ್ ಆಗಿ ಇವತ್ತಿನ ರೇಟು ಸಿಹಿ ಸುದ್ದಿ ಅನ್ಬೋದು. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಆರುನೂರು ರೂಪಾಯಿ ಇದೆ, ಒಂದು ಸಾವಿರದ ಐದುನೂರ ಇಪ್ಪತ್ತಿದೆ, ಒಂದು ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಒಂಬೈನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ಇನ್ನೊಂದು ಬೆಳಗಾವದಲ್ಲಿ ನೋಡೋಣ ಬನ್ನಿ. ಗರಿಷ್ಠ ಕನಿಷ್ಠ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿ ತನಕ ಇದೆ. ಮತ್ತು ಇನ್ನೊಂದು ಕಲಬುರಗಿಯಲ್ಲಿ ನೋಡೋದಾದರೆ ಒಂಬೈನೂರು ರೂಪಾಯಿಯಿಂದ ಎರಡು ಸಾವಿರದ ನೂರ ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರ ರೂಪಾಯಿ ಇದೆ, ಸಾವಿರದ ಐದುನೂರು ಇದೆ, ಸಾವಿರದ ಒಂಬೈನೂರು ರೂಪಾಯಿ ಇದೆ, ಈ ರೀತಿ ಇದೆ ಮಧ್ಯಮ ಬೆಲೆ. ಮೈಸೂರಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.